ರಾಜ್ಯಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಯುವ ಕಾಂಗ್ರೆಸ್ ಸದಾ ಸಿದ್ಧವಾಗಿರ್ತದೆ. ಸಾಧ್ಯವಾದಷ್ಟು ಪಾರ್ಟಿನ ಸಂಘಟನೆ ಮಾಡಿ ಸಾಧ್ಯವಾದಷ್ಟು 2028ರ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಮುಂಬರುವ 2008ರ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಅದೇ ರೀತಿ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸ್ ಎಲ್ಲ ಎಲೆಕ್ಷನ್ಸ್ನಲ್ಲೂ ನಮ್ಮ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ನಾವು ಯೂತ್ ಕಾಂಗ್ರೆಸ್ ಸದಾ ಸಿದ್ಧವಾಗಿರ್ತೀವಿ. ಏನು ರಾಜ್ಯಾಧ್ಯಕ್ಷರಿದ್ದಾರೆ ನಮ್ಮ DK Shivakumar ಸಾಹೇಬರು, ಅವರೇ ನಮ್ಮೆಲ್ರಿಗೂ ಸ್ಫೂರ್ತಿ. ಇವತ್ತು ನಮ್ಮ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ನಮ್ಮ ಮಂಜುನಾಥ್ ಗೌಡರು ಕುರುಡುಮಲೆಗೆ ಬಂದಿದ್ದರು. ಉದ್ದೇಶ ಇಷ್ಟೇ, ಏನು ರಾಜ್ಯ ಯುವ ಕಾಂಗ್ರೆಸ್ನ ಚುನಾವಣೆ ನಡೀತು, ಆ ಚುನಾವಣೆಗೆ ನಾಮಪತ್ರ ಸಲ್ಲಿಸೋಕ್ಕೆ ಮುಂಚೆ ಅವರು ಇಲ್ಲಿ ಪೂಜೆ ಸಲ್ಲಿಸಿ ನಾಮಪತ್ರ ಸಲ್ಲಿಕೆ ಮಾಡಿದರು. ಅದೇ ರೀತಿ ಗೆದ್ಮೇಲೂ ನಾನು ಕುರುಡುಮಲೆಯಿಂದ ಅಂದರೆ ಮುಳಬಾಗಿಲು ಕ್ಷೇತ್ರದಿಂದ ನಾನು ರಾಜ್ಯ ಪ್ರವಾಸನ ಕೈಗೊಳ್ಳಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಇಲ್ಲಿ ಪೂಜೆ ಸಲ್ಲಿಸಿ ವಿಶೇಷವಾಗಿ ರಾಜ್ಯದ ಪ್ರವಾಸನ ಕೈಗೊಳ್ಳಲಿಕ್ಕೆ ಕಾರ್ಯಕ್ರಮನ ಶುರು ಮಾಡಿದ್ದಾರೆ. ಹೌದು, ಅದೇ ರೀತಿ ಏನು ಇವತ್ತು ನಮ್ಮ ಮುಳಬಾಗಿಲಿಂದ ಶುರು ಮಾಡಿದ್ದೀವಿ. ಈ ಕಾರ್ಯಕ್ರಮ ಪ್ರತಿದಿನ ಇರ್ತದೆ. ಈಗ 5ನೇ ತಾರೀಕು ನಾವು ಮದ್ದೂರಲ್ಲಿ ಇದೇ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ರಾಜ್ಯಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಯುವ ಕಾಂಗ್ರೆಸ್ ಸದಾ ಸಿದ್ಧವಾಗಿರ್ತದೆ. ಅದೇ ರೀತಿ ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೀವಿ ಅಧ್ಯಕ್ಷರ ಮುಂದೆ. ಏನು ಅಂತಂದರೆ ಮುಂಬರುವಂತಹ ಸ್ಥಳೀಯ ಚುನಾವಣೆಗಳಾಗಿರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಆಗಿರ್ಬೋದು, ಮುನ್ಸಿಪಲ್ ಆಗಿರ್ಬೋದು, ಕಾರ್ಪೊರೇಟ್ ಎಲೆಕ್ಷನ್ಸ್ ಆಗಿರ್ಬೋದು, ಈ ಎಲ್ಲ ಚುನಾವಣೆಗಳಲ್ಲೂ ನಮ್ಮ ಯೂತ್ ಕಾಂಗ್ರೆಸ್ನ ಸದಸ್ಯರೇನಿದ್ದೀವಿ, ನಾವು ಕಮಿಟಿ ಮೆಂಬರ್ಸ್ ಏನಿದ್ದೀವಿ, ನಮ್ಮೆಲ್ರಿಗೂ ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದೀವಿ. ಅದೇ ರೀತಿ ಮನವಿ ಜೊತೆಗೆ ನಾವು ಸಾಧ್ಯವಾದಷ್ಟು ಪಾರ್ಟಿನ ಸಂಘಟನೆ ಮಾಡಿ ಸಾಧ್ಯವಾದಷ್ಟು 2028ರ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಮುಂಬರುವ 2008ರ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಅದೇ ರೀತಿ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸ್ ಎಲ್ಲ ಎಲೆಕ್ಷನ್ಸ್ನಲ್ಲೂ ನಮ್ಮ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ನಾವು ಯೂತ್ ಕಾಂಗ್ರೆಸ್ ಸದಾ ಸಿದ್ಧವಾಗಿರ್ತೀವಿ. ಈಗ ನಮ್ಮ ಯೂತ್ ಕಾಂಗ್ರೆಸ್ಗೆ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ನಮ್ಮ ರಾಜ್ಯ ಕಾಂಗ್ರೆಸ್ ಪಾರ್ಟಿ ಆಗಿರ್ಬೋದು, ಯಾವ ರೀತಿ ಸಪೋರ್ಟ್ ಇದೆ ಅಂತ ಅನ್ನೋದಕ್ಕಿಂತ ನಮ್ಮ ಏನು ರಾಜ್ಯಾಧ್ಯಕ್ಷರಿದ್ದಾರೆ ನಮ್ಮ DK Shivakumar ಸಾಹೇಬರು, ಅವರೇ ನಮ್ಮೆಲ್ರಿಗೂ ಸ್ಫೂರ್ತಿ. ಅವರ ಕಾರ್ಯವೈಖರಿ, ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು, ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಅವ್ರು ಕೈಗೊಳ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು, ಇವೇ ನಮ್ಮೆಲ್ರಿಗೂ ಸ್ಫೂರ್ತಿ. ಅವರ ನಾಯಕತ್ವದಡಿ ನಾವೆಲ್ಲರೂ ಪಾರ್ಟಿನ ಒಳ್ಳೆ ಸಂಘಟನೆ ಕಾರ್ಯಕ್ರಮದ ಕಡೆಗೆ ನಾವು ಕರ್ಕೊಂಡು ಹೋಗ್ತೀವಿ.